ಶ್ರೀ ವಿದುಷಿ ತೇಜಸ್ವಿನಿ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ವಿದುಷಿ ತೇಜಸ್ವಿನಿರವರು ದಯಮಾಡಿ ವೇದಿಕೆಗೆ ಆಗಮಿಸಿ ಭಕ್ತಿ ಗೀತೆಯನ್ನ ಸಮರ್ಪಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇವೆ. ವಿದುಷಿ ತೇಜಸ್ವಿನಿ ರವರು.
ಮುನಿ ಮಹಾರಾಜರ ಚರಣಾರವಿಂದರಗಳಲ್ಲಿ ನಮೋಸ್ತು ನಮೋಸ್ತು ನಮೋಸ್ತು. ಭಟ್ಟಾರಕ ವೃಂದದವರ ಚರಣಾರವಿಂದಗಳಲ್ಲಿ ಇಚ್ಛಾಮಿ ಇಚ್ಛಾಮಿ ಇಚ್ಛಾಮಿ. ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರ ಸ್ತುತಿ ಸಂಸ್ಕೃತದಲ್ಲಿ. ವಂದೇ ಪುಣ್ಯಸಾಗರಂ ಯೋಗಿನಂ ಧರ್ಮತತ್ವವಿದಂ ದಿಗಂಬರಂ ಮಹಾಶಾಂತಂ ಸದ್ಗುರುಂ ಜ್ಞಾನದಾಯಕಂ. ವ್ರತೇ ಸ್ಥಿರಂ ತಪೋಯುಕ್ತಂ ಮೌನಿನಂ ಧರ್ಮನಿಷ್ಠಿತಂ ವಿವೇಕಿನಂ ಸದಾಚಾರಿಂ ಸಾಧುಂ ಲೋಕಹಿತೇ ರತಂ. ಶಿಷ್ಯಸ್ಸ ಆಚಾರ್ಯಸ್ಯ ತೇಜಸ್ವಿ ಗುಣಶಾಲಿನಃ ಜಿನೇಂದ್ರ ಮಾರ್ಗ ಸಂಸೇವಿ ಸಂಯಮಿ ಧರ್ಮದರ್ಶಿನಃ. ಮೈಸೂರ್ಯಾಂ ಚಾತುರ್ಮಾಸ್ಯೇ ಸ್ಥಿತ್ವಾ ಧರ್ಮ ಪ್ರವರ್ತಕಃ ಪ್ರವಚನೈ ಪ್ರಸನ್ನಾತ್ಮಾ ಜನಾನಾಂ ಮಾರ್ಗದರ್ಶಕಃ. ಶರಣಂ ತೇ ಪ್ರಪನ್ನೋಸ್ಮಿ ಪುಣ್ಯಸಾಗರ ಮಹಾಮುನೆ ತ್ರಾಯಸ್ವ ಮಾಂ ಸದಾ ಧರ್ಮೇ ಭವಸಂತಾರಕರ್ಮಣಿ. ಯುಷ್ಮತ್ಪದಾಂಬುಜಂ ಧ್ಯಾಯನ್ ಭವಬಂಧಾತ್ ವಿಮುಚ್ಯತೆ ಜಿನಶಾಸನ ನಿಷ್ಠೋ ಯೋ ಲಭತೆ ಮೋಕ್ಷಸಿದ್ಧಯಃ. ಜಿನಶಾಸನ ನಿಷ್ಠೋ ಯೋ ಲಭತೆ ಮೋಕ್ಷಸಿದ್ಧಯಃ. ವಂದೇ ಪುಣ್ಯಸಾಗರಂ ಯೋಗಿನಂ ಧರ್ಮತತ್ವವಿದಂ ದಿಗಂಬರಂ ಮಹಾಶಾಂತಂ ಸದ್ಗುರುಂ ಜ್ಞಾನದಾಯಕಂ. ಸದ್ಗುರುಂ ಜ್ಞಾನದಾಯಕಂ.
ವಿದುಷಿ ತೇಜಸ್ವಿನಿ ಅವರು ಪುಣ್ಯಸಾಗರ ಮಹಾರಾಜರ ಬಗ್ಗೆ ಸಂಸ್ಕೃತದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸ್ತೋತ್ರವನ್ನ ಇಲ್ಲಿ ಬರೆದಿದ್ದಾರೆ. ಸಂಸ್ಕೃತದಲ್ಲಿ ಮಹಾರಾಜರು ಎಲ್ಲಿ ಹುಟ್ಟಿದ್ರು, ಏನು ಅವರ ಚರ್ಯೆ ಹೇಗಿದೆ, ಅವ್ರು ಯಾವ ರೀತಿ ಇದ್ದಾರೆ, ಅವರ ಗುಣಗಳೇನು ಅಂತೇಳಿ ಅದರಲ್ಲಿ ಅವರು ಬರೆದಿದ್ದಾರೆ. ಮಹಾರಾಜರು ತಿಳಿಸ್ತಿದ್ದಾರೆ. ಒಂದೇ ಒಂದ್ ನಿಮಿಷದಲ್ಲಿ ಅದರ ಅರ್ಥ ಹೇಳ್ಬೇಕಂತ. ಚಲೋ.
ಇದು ನಾನಿವತ್ತು ತಾನೇ, ಈಗ ತಾನೇ ಬೆಂಗಳೂರಿಂದ ಬರ್ತಾ ಇದ್ದೆ. ಬರ್ತಾ ಇರ್ಬೇಕಾದ್ರೆ ಆ ಮುನಿಸ ಮಹಾರಾಜರ ಚಾತುರ್ಮಾಸ ಕಳಶ ಸ್ಥಾಪನೆ ಇಲ್ಲಿ ನಡೀತಿರೋದು ಗೊತ್ತಾಯ್ತು. ಹಾಗಾಗಿ ಅವರ ಬಗ್ಗೆ ಸ್ತುತಿಯನ್ನ ಬರೆದಿದ್ದೆ, ಅದನ್ನೇ ಈಗ ಓದಿದ್ದು. ಅದರ ಅರ್ಥ ಹೀಗಿದೆ: ನಾನು ಪುಣ್ಯಸಾಗರ ಮುನಿಗಳನ್ನು ನಮಿಸುತ್ತೇನೆ, ಅವರು ಧ್ಯಾನ ಹಾಗೂ ತಪಸ್ಸಿನಲ್ಲಿ ಸ್ಥಿತರಾದ ಯೋಗಿಗಳು, ಧರ್ಮದ ತಾತ್ವಿಕತೆಯನ್ನು ಅರಿತವರು, ದಿಗಂಬರ ವ್ರತ ಸಂಯಮಿಗಳಾದ ಮಹಾಶಾಂತರು, ಜ್ಞಾನವನ್ನು ನೀಡುವ ಸದ್ಗುರುಗಳು. ವ್ರತೇ ಸ್ಥಿರಂ ತಪೋಯುಕ್ತಂ, ಅದರ ಅರ್ಥ ಅವರು ವ್ರತದಲ್ಲಿ ಸ್ಥಿರತೆ ಹೊಂದಿದ್ದವರು, ತಪಸ್ಸಿನಲ್ಲಿ ಲೀನರಾದವರು, ಮೌನ ಪಾಲನೆ ಮಾಡುವ ಧರ್ಮನಿಷ್ಠರು, ವಿವೇಕಶೀಲರು ಹಾಗೂ ಶೀಲ ಸಂಪನ್ನರು, ಜನರ ಹಿತದಲ್ಲಿ ತೊಡಗಿರುವ ನಿಜವಾದ ಸತ್ಸಾಧುಗಳು. ಶಿಷ್ಯಸ್ಸ ಆಚಾರ್ಯಸ್ಯ, ಇದು ಮೂರನೇ ಶ್ಲೋಕ. ಅವರು ಆ ಮಹಾ ಆಚಾರ್ಯರ ಶಿಷ್ಯರು, ತೇಜಸ್ವಿಗಳು, ಗುಣಗಳಲ್ಲಿ ಶ್ರೀಮಂತರೂ ಆಗಿದ್ದಾರೆ. ಜಿನೇಂದ್ರರ ಮಾರ್ಗದಲ್ಲಿ ಸೇವೆಯಲ್ಲಿ ನಿರತರು, ಸಂಯಮ ಪಾಲಕರು, ಧರ್ಮದ ತಾತ್ವಿಕ ದರ್ಶನ ಹೊಂದಿದವರು. ಮೈಸೂರ್ಯಾಂ ಚಾತುರ್ಮಾಸ್ಯೇ, ಈ ಮೈಸೂರಿನ ಚಾತುರ್ಮಾಸ ವ್ರತವನ್ನು, ಮೈಸೂರಿನಲ್ಲಿ ಚಾತುರ್ಮಾಸ ವ್ರತವನ್ನು ಆಚರಿಸುತ್ತಾ ಅವರು ಧರ್ಮವನ್ನು ಹರಡುವ ಮಹಾಪ್ರಭುಗಳು. ಪ್ರವಚನಗಳ ಮೂಲಕ ಹರ್ಷಚಿತ್ತನಾಗಿ ಜನರಿಗೆ ಜೀವನದ ಸತ್ಪಥವನ್ನು ತೋರಿಸುವವರು. ಶರಣಂ ತೇ ಪ್ರಪನ್ನೋಸ್ಮಿ, ಹೇ ಪುಣ್ಯಸಾಗರ ಮಹಾಮುನಿವರ್ಯರೇ, ನಾನು ನಿಮ್ಮ ಶರಣಾಗಿದ್ದೇನೆ. ಮೇಲೆತ್ತಿ ರಕ್ಷಿಸಿ ಸದಾ ಧರ್ಮ ಮಾರ್ಗದಲ್ಲಿರಿಸಿರಿ ಎಂದು ಪ್ರಾರ್ಥಿಸುತ್ತೇನೆ. ಈ ಸಂಸಾರದ ಕಷ್ಟಗಳನ್ನು ದಾಟಿಸಿ ಎಂದು ಕೋರುತ್ತೇನೆ. ಯುಷ್ಮತ್ಪದಾಂಬುಜಂ ಧ್ಯಾಯನ್, ನಿಮ್ಮ ಪಾದ ಪದ್ಮಗಳನ್ನು ಧ್ಯಾನಿಸುವವನು ಸಂಸಾರದ ಬಂಧನದಿಂದ ಮುಕ್ತನಾಗುತ್ತಾನೆ. ಜಿನ ಶಾಸನದಲ್ಲಿ ನಿಷ್ಠೆ ಹೊಂದಿದವನು ಮೋಕ್ಷ ಎಂಬ ಪರಮ ಗುರಿಯನ್ನು ಪಡೆಯುತ್ತಾನೆ.
ಆಯ್ತು ರೆಕಾರ್ಡಿಂಗ್.